ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆಯ ಸಂಚಿಕೆಯಲ್ಲಿ ನರೇಂದ್ರ ಮೋದಿಯವರು ಕಾಲಿಗೆ ಚಕ್ರ ಕಟ್ಟಿಕೊಂಡು ಸುತ್ತಾಡ್ತಾ ಇರುವ ಬಗ್ಗೆ ಮಾತನಾಡಿದ್ದೆ. ಒಂದೇ ದಿನ ಹದಿನಾಲ್ಕು ಸಾವಿರ ಯೋಜನೆಗಳನ್ನು ಚಾಲನೆಗೊಳಿಸಿದ್ದರ ಕುರಿತಾಗಿ ಮಾತನಾಡಿದ್ದೆ, ಅದೇ ಉತ್ತರ ಪ್ರದೇಶದಲ್ಲಿ. ಅದಾದ ಮೇಲೆ ಜಮ್ಮುವಿನಲ್ಲಿ ಮಾಡಿದಂಥ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಮಾತನಾಡಿದ್ದೆ ಮತ್ತು ಅವರ ಬದ್ಧತೆಯ ಕುರಿತಾಗಿ ವಿವರಿಸುವ ಪ್ರಯತ್ನವನ್ನು ಮಾಡಿದ್ದೆ. ಹೀಗೆ ಅದಕ್ಕೆ ವ್ಯತಿರಿಕ್ತವಾಗಿ ಇದೇ ಸಂದರ್ಭದಲ್ಲಿ ಅದೇ ಉತ್ತರ ಪ್ರದೇಶದಲ್ಲಿ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಅವರ ನಡವಳಿಕೆ, ಅವರ ಮಾತು ಎಲ್ಲದರ ಕುರಿತಾಗಿ ಸವಿಸ್ತಾರವಾಗಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಿಮಗೆ ಗೊತ್ತು, ಈಗಾಗಲೇ AkhileshYadav ಜೊತೆ ಇವರ ಮಾತುಕತೆ ಮುರಿದು ಬಿದ್ದಿದೆ. ಸೀಟುಗಳ ಹಂಚಿಕೆಯಲ್ಲಿ ವೈಫಲ್ಯವನ್ನು ಕಂಡಿದ್ದಾರೆ ರಾಹುಲ್ ಗಾಂಧಿ. ಹೀಗಾಗಿ ಬಹುಶಃ ಅವರು ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡಿದ್ದಾರಾ ಅನ್ನುವಂಥ ಅನುಮಾನ ನನ್ನನ್ನು ಕಾಡ್ತಾ ಇದೆ. ಒಂದೋ ಇವರು ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡಿದ್ದಾರೆ, ಇಲ್ಲವೋ ಇವರು ಡೈರೆಕ್ಷನ್ ಲೆಸ್ ಆಗಿದ್ದಾರೆ. ಅಂದರೆ ಏನು ಮಾಡಬೇಕು ಅಂತ ದಿಕ್ಕೇ ತೋಚಲಾರದಂಥ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಹಾಗಾದರೆ ಏನು ಮಾತನಾಡಿದರು, ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ, ಏಕೆ ಈ ರೀತಿ ಆರೋಪಿಸ್ತಾ ಇದ್ದೀನಿ? ಇವರು ಹೇಳ್ತಾರೆ, ಮೊನ್ನೆ ನೀವು ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಯನ್ನು ನೋಡಿದ್ರ ಅಂತ ಅಲ್ಲಿ ಬಂದಿರುವಂಥ ಜನರನ್ನು ಕೇಳ್ತಾರೆ. ಇವರು ಪ್ರವಾಸ ಮಾಡ್ತಾ ಬಂದದ್ದು ಇವರ ತಾಯಿ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದಂಥ ರಾಯಬರೇಲಿ, ತದನಂತರ ಇವರದೇ ಕ್ಷೇತ್ರವಾದಂಥ ಅಮೇಠಿ, ಎಲ್ಲಿ ಇವರು ಕಳೆದ ಬಾರಿ ಸೋತ್ರಲ್ಲ ಅಲ್ಲಿ, ಅದರ ನಂತರ ಲಾ ಲಖನೌಗೆ ಬರ್ತಾರೆ. ಬಂದಂಥ ಉದ್ದಕ್ಕೂ ಮಾತುಗಳು ಏನಿದ್ವು ಅನ್ನುವುದರ ಕುರಿತಾಗಿ ಈಗ ಹೇಳ್ತಾ ಇರುವಂಥದ್ದು. ಕೇಳ್ತಾರೆ, ನೀವು ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ನೋಡಿದ್ರ ಅಂತ ಸಭಿಕರು ಕೇಳ್ತಾರೆ. ಹೋ ಅಂತ ಜನ ಕೂಗ್ಲಿಕ್ಕೆ ಶುರು ಮಾಡ್ತಾರೆ ಸಭಿಕರು. ಅವಾಗ ಹೇಳ್ತಾರೆ, ಅಲ್ಲಿ ಯಾರಾದರೂ ನಿಮಗೆ ಒ ಬಿ ಸಿ ಅವರು ಕಂಡ್ರಾ ಅಂತ ಕೇಳ್ತಾರೆ, ಯಾರಾದರೂ ಹಿಂದುಳಿದ ವರ್ಗದವರು ಇದ್ರಾ ಅಂತ ಕೇಳ್ತಾರೆ. ಅಲ್ಲಿ ಅಮಿತಾಬ್ ಬಚ್ಚನ್ ಇದ್ರು, ಅಲ್ಲಿ ಐಶ್ವರ್ಯ ರೈ ಡ್ಯಾನ್ಸ್ ಮಾಡ್ತಾ ಇದ್ರು ಅಂತ ಅವಾಚ್ಯವಾಗಿ ಮಾತನಾಡ್ತಾರೆ. ಇದೇ ಅಮಿತಾಬ್ ಬಚ್ಚನ್ ಇವರ ತಾಯಿ ಇಟಲಿಯಿಂದ ಭಾರತಕ್ಕೆ ಬಂದಂಥ ಸಂದರ್ಭದಲ್ಲಿ ತನ್ನ ಮನೆಯಲ್ಲಿ ಆಶ್ರಯವನ್ನು ಇವರಿಗೆ ಕೊಟ್ಟಿದ್ರು. ಬಹುಶಃ ಈತನಿಗೆ ಅದ್ಯಾವುದೂ ಜ್ಞಾಪಕ ಇಲ್ಲ ಅಂತ ಗೊತ್ತ ಅನ್ಸತ್ತೆ. ರಾಜೀವ್ ಗಾಂಧಿ ಮತ್ತು ಅಮಿತಾಬ್ ಬಚ್ಚನ್ ಡೆಹ್ರಾಡೂನ್ನಲ್ಲಿ ಕ್ಲಾಸ್ಮೇಟ್ಗಳಾಗಿದ್ದಂಥವ್ರು. ಯಾವಾಗ ರಾಜೀವ್ ಗಾಂಧಿ ಈ ಆಂಟೋನಿಯೋ ಮಾಯ್ನೋ ಅವ್ರನ್ನ ಲವ್ ಮಾಡ್ತಾರೋ, ಮಾಡಿದ ಮೇಲೆ ನೇರವಾಗಿ ಇಂದಿರಾ ಗಾಂಧಿ ಅವರ ಎದುರಿಗೆ ಕರ್ಕೊಂಬಂದು ಪರಿಚಯ ಮಾಡಿಸ್ಲಿಕ್ಕೆ ಹಿಂದೇಟಾಕ್ತಾರೆ, ಮುಜುಗರ ಪಡ್ತಾರೆ. ಎಲ್ಲಿ ತನ್ನ ತಾಯಿ ಮದುವೆಗೆ ಒಪ್ಪುವುದಿಲ್ಲ ಅನ್ನುವಂಥ ಸ್ಥಿತಿ ಇದ್ದಾಗ ಭಾರತಕ್ಕೆ ಬಂದಂಥ ಈ ಆಂಟೋನಿಯೋ ಮೈನೋ ಅಲಿಯಾಸ್ ಸೋನಿಯಾ ಗಾಂಧಿ ಅವರನ್ನು ಅಮಿತಾಬ್ ಬಚ್ಚನ್ ಅವರ ಮನೆಯಲ್ಲಿ ಬಿಡ್ತಾರೆ. ಅಮಿತಾಬ್ ಬಚ್ಚನ್ ಮನೆಯಲ್ಲಿ ಅವರ ತಾಯಿ TejiBachchan ಮತ್ತು ತಂದೆ ಹರಿವಂಶ್ ರಾಯ್ ಬಚ್ಚನ್ ಇರ್ತಾರೆ. ಅವರು ಈಕೆ ಈತನ ತಾಯಿಗೆ ಆಶ್ರಯವನ್ನು ಕೊಡ್ತಾರೆ. ಮುಂದೆ ಸ್ವತಃ ಅಮಿತಾಬ್ ಬಚ್ಚನ್ ಇಂದಿರಾ ಗಾಂಧಿ ಅವರ ಜೊತೆ ಮಾತುಕತೆಯನ್ನು ನಡೆಸಿ ಇವರನ್ನ ಮದುವೆಗೆ ಒಪ್ಪಿಸುತ್ತಾನೆ. ತದನಂತರ ಹುಟ್ಟಿದಂಥವರು ಈ ರಾಹುಲ್ ಗಾಂಧಿ.
ಇರಲಿ, ಅದು ಖಾಸಗಿ ವಿಚಾರ, ತಮಗೆ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಇದು ಹೇಳಿದ್ದು. ಆದರೆ ಇವರು ಪ್ರಸ್ತಾಪ ಮಾಡ್ತಾ ಇರುವಂಥ ಬೇರೆ ಕಲಾವಿದರನ್ನ ಬಿಟ್ಟು ಅಮಿತಾಬ್ ಬಚ್ಚನ್ ಮತ್ತು ಈ ಐಶ್ವರ್ಯ ರಾಯ್ ಬಗ್ಗೆ ಇವರು ಮಾತನಾಡ್ತಾರೆ. ಈ ಐಶ್ವರ್ಯ ರಾಯ್ ಅವರ ಅತ್ತೆ ಜಯಾ ಬಚ್ಚನ್ ಏನಿದ್ದಾರೆ, ಅವರು ಸ್ವತಃ ಸಮಾಜವಾದಿ ಪಕ್ಷದ ರಾಜ್ಯಸಭೆ ಸದಸ್ಯರಾಗಿದ್ದವರು. ಈ ಸಮಾಜವಾದಿ ಪಕ್ಷ ಕಾಂಗ್ರೆಸ್ ಜೊತೆ ಮೈತ್ರಿಯನ್ನು ಮಾಡ್ಕೋಬೇಕು ಅಂತ ಕಾದು ಕುಳಿತಿರುವಂಥ ಪಕ್ಷ. ಹಾಗಿರುವಾಗ ಅದರ ಒಬ್ಬ ಸದಸ್ಯಗೆ ಈ ರೀತಿಯಾಗಿ ನೃತ್ಯ ಮಾಡ್ತಾ ಇದ್ರು ಅಂತ ಹೇಳುವ ಮೂಲಕ ಏನನ್ನ ಹೇಳಲಿಕ್ಕೆ ಹೊರಟಿದ್ದಾರೆ ಇವರು? ಮೊದಲನೇದಾಗಿ ಅಲ್ಲಿ ಐಶ್ವರ್ಯ ರಾಯ್ ಅವರು ಯಾವುದೇ ರೀತಿಯ ನೃತ್ಯವನ್ನು ಮಾಡಲಿಲ್ಲ. ಬಂದಂಥ ಗಣ್ಯಾತಿ ಗಣ್ಯರಲ್ಲಿ ಅಮಿತಾಬ್ ಬಚ್ಚನ್ರು ಇದ್ರು ಮತ್ತು ಜೊತೆಗೆ ಐಶ್ವರ್ಯ ರಾಯ್ನಿದ್ರು, ಎಲ್ಲರೂ ಬಂದಿದ್ರು. ಬಂದವರ ಜಾತಿ ಕುಲ ಎಲ್ಲವನ್ನ ನೋಡಿ ಒಳಪಂಗಡ ಒ ಬಿ ಸಿನ ಎಸ್ ಸಿನ ನೋಡಿ ಯಾರನ್ನು ದೇವಸ್ಥಾನದ ಒಳಗಡೆ ಬಿಡಲಿಲ್ಲ. ಬಂದವರಲ್ಲಿ ಎಸ್ ಸಿಗಳು ಇದ್ರು, ಒ ಬಿ ಸಿ ಅವರು ಇದ್ರು, ಬ್ರಾಹ್ಮಣರು ಇದ್ರು, ಕ್ಷತ್ರಿಯರು ಇದ್ರು, ಎಲ್ಲರೂ ಇದ್ದಂಥ ಕಾರ್ಯಕ್ರಮ ಅದು. ಬಂದಂಥ ಸಾಧಕರಲ್ಲಿ, ಆಯ್ಕೆ ಮಾಡಿದ ಸಾಧಕರಲ್ಲಿ ಜಾತಿವಾರು ಪಟ್ಟಿ ಮಾಡಿ ಯಾರನ್ನು ಕರೆದಿರಲಿಲ್ಲ. ಯಾವ್ಯಾವ ಕ್ಷೇತ್ರದ ದಿಗ್ಗಜರನ್ನ ಕರಿಬೇಕು, ಯಾವ್ಯಾವ ದಾನಿಗಳನ್ನು ಕರಿಬೇಕು ಅನ್ನೋದನ್ನ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನವರು ತೀರ್ಮಾನ ಮಾಡಿದ್ದು. ಸ್ವತಃ ನರೇಂದ್ರ ಮೋದಿ ಅವರನ್ನ ಕೂಡ ಈ ಟ್ರಸ್ಟ್ನವರೇ ಹೋಗಿ ಆಹ್ವಾನ ಕೊಟ್ಟು ಕರೆದಂಥದ್ದು. ಹಾಗಿರುವಾಗ ಅಂಥ ಜಾಗದಲ್ಲಿ, ಅಂಥದ್ದೊಂದು ಪವಿತ್ರ ಜಾಗದಲ್ಲಿ, ಪವಿತ್ರ ಕಾರ್ಯಕ್ರಮದಲ್ಲಿ, ಪವಿತ್ರ ಸಮಾರಂಭದಲ್ಲಿ ಈತ ಜಾತಿಯನ್ನು ಹುಡುಕುವ ಕೆಲಸ ಮಾಡ್ತಾರೆ ರಾಹುಲ್ ಗಾಂಧಿ. ಇಂಥ ರಾಹುಲ್ ಗಾಂಧಿ ಭಾರತಕ್ಕೆ ಯಾವ ರೀತಿ ಕಂಟಕಪ್ರಾಯರು ಅನ್ನುವುದನ್ನು ನೀವು ಪರೋಕ್ಷವಾಗಿ ಆಲೋಚನೆ ಮಾಡಬೇಕು. ಆದ್ದರಿಂದ ಇದನ್ನು ಇಲ್ಲಿ ಪ್ರಸ್ತಾಪ ಮಾಡಿದೆ. ಎರಡನೆಯದಾಗಿ ಈ ಮನುಷ್ಯ ಹೇಳ್ತಾರೆ, ಎದುರುಗಡೆ ಒಬ್ಬ ಪತ್ರಕರ್ತ ಇರ್ತಾರೆ, ಅವರು ವಿಡಿಯೋ ಹಿಡ್ಕೊಂಡು ಶೂಟ್ ಮಾಡ್ತಾ ಇರ್ತಾರೆ, ಯಾವುದೋ ಒಂದು ಚಾನಲ್ ಅವರು, ಕೃಷ್ಣ ಪ್ರಸಾದ್ ಅಂತ ಅವರ ಹೆಸರು. ಕೃಷ್ಣ ಪ್ರಸಾದ್ ಆಪ್ ಆಪ್ಕಾ ಮಾಲೀಕ್ ಕೋನ್ ಹೈ ಅಂತ. ಆತ ಯಾವ ಚಾನಲಲ್ಲಿ ಕೆಲಸ ಮಾಡ್ತಾರಲ್ಲ ಆ ಚಾನಲ್ನ ಮಾಲೀಕರು ಯಾರು ಅಂತ ಸಾರ್ವಜನಿಕವಾಗಿ ಕೇಳಿದಂಥ ಪ್ರಶ್ನೆ. ಕೈಯಲ್ಲಿ ಮೈಕ್ ಹಿಡ್ಕೊಂಡು ಮೂರು ಮೂರು ಸಲ ಕೂಗ್ತಾರೆ. ಕೂಗಿದಂಥ ಸಂದರ್ಭದಲ್ಲಿ ಆ ಕಡೆಯಿಂದ ಆತ ಮುಜುಗರ ಪಟ್ಬಿಡ್ತಾರೆ, ಏನು ಹೇಳಬೇಕು ಅಂತ ಅರ್ಥ ಆಗೋದಿಲ್ಲ. ಯಾಕೆಂದರೆ ಯಾರೇ ಒಬ್ಬ ವ್ಯಕ್ತಿ ಒಂದು ಕೆಲಸಕ್ಕೆ ಸೇರುವಾಗ ನನ್ನ ಕೆಲಸ, ನನ್ನ ಯಾವ ಕಂಪನಿಯ ಮಾಲೀಕ, ಆತನ ಜಾತಿ ಯಾವುದು, ಆತನ ಕುಲ ಯಾವುದು, ಆತನ ಪಂಗಡ ಯಾವುದು ನೋಡಿ ಅಂತ ನಾನು ಕೆಲಸಕ್ಕೆ ಸೇರೋದಿಲ್ಲ. ನನ್ನ ಅರ್ಹತೆ, ನನ್ನ ಸಾಮರ್ಥ್ಯವನ್ನು ಪರಿಗಣಿಸಿ ಆತ ಕೆಲಸವನ್ನು ಕೊಡ್ತಾ ಇದ್ದಾರ, ಆ ಕೆಲಸವನ್ನು ನಾನು ನಿಭಾಯಿಸಬಲ್ಲನ, ಅದು ನನ್ನ ಬದುಕನ್ನು ಕಟ್ಟಿಕೊಡುತ್ತಾ ಅನ್ನುವಂಥ ಆಲೋಚನೆಯಲ್ಲಿ ಯಾವುದೇ ಒಬ್ಬ ಯುವಕನಾಗಲಿ ಯುವತಿಯಾಗಲಿ ಯಾವುದೇ ಒಂದು ಕಂಪನಿಗೆ, ಯಾವುದೇ ಒಂದು ಟಿ ವಿ ಚಾನಲ್ಗೆ ಕೆಲಸಕ್ಕೆ ಸೇರಿಕೊಳ್ತಾರೆ. ಅದರ ಮಾಲೀಕನ ಜಾತಿ, ಅಂತಸ್ತು, ಆತನ ಖಾಸಗಿ ಜೀವನ ತೆಗೆದುಕೊಂಡು ನಮಗೆ ಸಿಬ್ಬಂದಿಗಳಿಗೆ ಏನಾಗಬೇಕಾಗಿರುತ್ತೆ? ನನ್ನ ಒಳಗಡೆ ಇರುವಂಥ ಹವಿಸ್ಸಿಗೆ ಕೆಲಸ ಕೊಡಬಲ್ಲಂಥ ನನ್ನ ಅರ್ಜಿ ಏನಿದೆ ಅದಕ್ಕೆ ಕೆಲಸ ಕೊಡಬಲ್ಲಂಥ ಯೋಗ್ಯ ಸಂಸ್ಥೆ ಇದೆಯಾ ಅನ್ನೋದು ಮಾತ್ರ ಯಾವುದೇ ವ್ಯಕ್ತಿ ಆದರೂ ಆಲೋಚನೆ ಮಾಡ್ತಾರೆ. ಇವರು ಹೇಳಬೇಕಾದದ್ದನ್ನು ಏನು ಹೇಳ್ತಾರೆ ಅಂತಂದರೆ, ನಿಮ್ಮ ಕಂಪನಿಯ ಮಾಲೀಕ ಕೂಡ ಒ ಬಿ ಸಿ ಅಲ್ಲ ಅನ್ನೋದನ್ನು ನೀವು ತಿಳ್ಕೊಳ್ಳಿ ಅಂತ ಈ ಮನುಷ್ಯ ಹೇಳ್ತಾರೆ.
ಅಂದರೆ ಈಗಿರುವಂಥ ಮೀಡಿಯಾಗಳು ಮೋದಿ ಮೀಡಿಯಾಗಳಂತೆ. ಮೋದಿ ಮೀಡಿಯಾದಲ್ಲಿ ಬೇರೆ ಏನನ್ನೂ ತೋರಿಸುವುದಿಲ್ಲ, ಕೇವಲ ನರೇಂದ್ರ ಮೋದಿ ಅವರನ್ನು ತೋರಿಸ್ತಾರಂತೆ. ಈ ದೇಶದ ಬಡತನ, ಈ ದೇಶದ ನಿರುದ್ಯೋಗ ಯಾವುದನ್ನೂ ತೋರಿಸುವುದಿಲ್ಲ, ಏಕೆಂದರೆ ಅವ್ರು ಯಾರು ಒ ಬಿ ಸಿ ಅವರಲ್ಲ. ಅಂದರೆ ಇವರು ಹೇಳುವುದೇನಿದೆ ಏನಿದೆ ಅಂದರೆ ಈ ದೇಶದ ಯಾವ ಕ್ಷೇತ್ರಗಳಲ್ಲೂ ಒ ಬಿ ಸಿ ಅವರೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಇವರು ಮಾತನಾಡಲಿಕ್ಕೆ ಶುರು ಮಾಡ್ತಾರೆ. ಇಷ್ಟಕ್ಕೆ ಇವರ ಉಪಟಳ, ಕಿರುಕುಳ, ಅಪಸವ್ಯಗಳು ಮುಗಿಯೋದಿಲ್ಲ. ಅದಾದ ಮೇಲೆ ಇವರು ಲಕ್ನೋನಲ್ಲಿ ಭಾಷಣ ಮಾಡ್ತಾ ಇರ್ತಾರೆ. ವಾರಣಾಸಿಯ ಯುವಕರು ಒಬ್ಬರು ಸರಿಯಿಲ್ಲ, ಎಲ್ಲ ಕುಡಿದು ರಸ್ತೆಯಲ್ಲಿ ತೂರಾಡ್ತಾರೆ, ನೃತ್ಯ ಮಾಡ್ತಾರೆ, ರಸ್ತೆಯಲ್ಲಿ ಬಿದ್ಕೊಂಡಿರ್ತಾರೆ, ಇವ್ರು ಯಾರಿಗೂ ಭವಿಷ್ಯವಿಲ್ಲ ಅಂತ ಹೇಳ್ತಾರೆ. ನೋಡಿ, ವಾರಣಾಸಿಗೆ ಈ ಮನುಷ್ಯ ಎಷ್ಟು ಸಲ ಹೋಗಿದಾರೋ ಬಿಟ್ಟಿದಾರೋ ನನಗೆ ಗೊತ್ತಿಲ್ಲ. ನಾನು ಕೆಲವೇ ಕೆಲವು ಬಾರಿ ಹೋದಂಥದ್ದು. ಹೋದ ಪ್ರತಿ ಬಾರಿಯೂ ನನಗೆ ಅಲ್ಲೊಂದು ದಿವ್ಯವಾದಂಥ ಅನುಭವ ಆಗಿರುವಂಥದ್ದು. ಅಲ್ಲಿ ಬರುವಂಥ ಪ್ರತಿಯೊಬ್ಬ ವ್ಯಕ್ತಿ ಯಾತ್ರಿಕನಾಗಿರ್ತಾನೆ ಮತ್ತು ಅಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿ ಆಧ್ಯಾತ್ಮಿಕವಾಗಿ ಅಲ್ಲಿಯ ಜನರನ್ನು ನೋಡ್ತಾರೆ. ಏಕೆಂದರೆ ಬಂದಿರುವಂಥ ಪ್ರವಾಸಿಗರು ಪ್ರವಾಸಿಗರಲ್ಲ, ಅವರು ಯಾತ್ರಿಕರು, ತೀರ್ಥಕ್ಷೇತ್ರದ ದರ್ಶನಕ್ಕೆ ಬಂದಿದ್ದಾರೆ. ಎಲ್ಲರ ಹಣೆಯ ಮೇಲೆ ಅಷ್ಟಗಂಧ ಇರುತ್ತೆ, ಕುಂಕುಮ ಇರುತ್ತೆ, ಭಸ್ಮ ಇರುತ್ತೆ, ಎಲ್ಲರೂ ಹರಹರ ಮಹಾದೇವ ಅಂತ ಇರ್ತಾರೆ. ಇಡೀ ವಾರಣಾಸಿಯ ಯಾವುದೇ ಬೀದಿಗೆ ಹೋದರೂ ನಿಮಗೆ ಈ ರೀತಿಯಾದಂಥ ಯಾತ್ರಿಕರು ಕಾಣ್ತಾರೆ. ಮತ್ತು ಅಲ್ಲಿ ಉದ್ಯೋಗ, ಅಲ್ಲಿಯ ಜನರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿದವರೇ ಈ ಯಾತ್ರಿಕರು. ಅಲ್ಲಿ ಲಂಪಟರಿಲ್ಲ, ಪಾನಮತ್ತರಾಗುವುದಿಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ನಿಮಗೆ ತೊಂಬತ್ತರಷ್ಟು ಜನ ಕಾಣುವುದು ನಿಮಗೆ ಅತ್ಯಂತ ಸಾತ್ವಿಕವಾದಂಥ ಆಲೋಚನೆಗಳು ಅಂತ. ಏಕೆಂದರೆ ಅಲ್ಲಿ ಬರುವಂಥ ಯಾತ್ರಿಕರೇ ಜನರಿಗೆ ಉದ್ಯೋಗಗಳನ್ನು ಕೊಡುವಂಥದ್ದು. ಒಬ್ಬ ಎಳ್ನೀರು ಮಾರೋನಿರ್ಬೋದು, ಸೈಕಲ್ ರಿಕ್ಷಾದವನಿರ್ಬೋದು, ತಿಂಡಿ ಅಂಗಡಿಯವನಿರ್ಬೋದು, ಪಾನಿಪುರಿಯವನಿರ್ಬೋದು, ಎಲ್ಲರೂ ನಿರ್ಭರ ಆಗಿರುವುದು ಅಲ್ಲಿಯ ಬರುವಂಥ ಯಾತ್ರಿಕರ ಮೇಲೆ. ಹೀಗಾಗಿ ಬೆಳಗ್ಗೆ ಪ್ರತಿ ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿವರೆಗೂ ನಿಮಗೆ ಕಂಗೊಳಿಸುವುದೇ ಈ ರೀತಿಯಾದಂಥ ದೃಶ್ಯ ಆಗಿರುವುದರಿಂದ ಜನ ಈ ರೀತಿ ಬದುಕನ್ನು ಕಟ್ಟಿಕೊಳ್ಳಲು ಬಯಸುವಂಥ ವಾರಣಾಸಿ ಯುವಕರ ಬಗ್ಗೆ ಈ ರೀತಿ ಹೇಯವಾಗಿ ಇವರು ಮಾತನಾಡಿದ್ದು ಬಹಳ ದೊಡ್ಡ ಮಟ್ಟದ ತಪ್ಪು, ಪ್ರಮಾದ ಅಂತ ಈಗ ದೊಡ್ಡದಾಗಿ ಇದೊಂದು ವೈರಲ್ ಆಗ್ತಾ ಇದೆ. ಏನಾಗಿದೆ ಇವರಿಗೆ ಅಂದರೆ, ಉತ್ತರ ಪ್ರದೇಶಕ್ಕೆ ಕಾಲಿಟ್ಟ ತಕ್ಷಣ ಅಲ್ಲಿ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಇದೆ. ಎಲ್ಲೆಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದೆಯೋ ಅಲ್ಲೆಲ್ಲ ಇದೇ ರೀತಿಯಾದಂಥ ಅವಾಚ್ಯವಾದಂಥ ನಿಂದನೆ, ಉಪಟಳ, ಕಿರುಕುಳವನ್ನು ಈ ರಾಹುಲ್ ಗಾಂಧಿ ಮಾಡಿರೋದು. ನೀವು ಅಸ್ಸಾಂದ ಘಟನೆಯನ್ನು ತೆಗೆದುಕೊಳ್ಳಿ. ಅಸ್ಸಾಂದಲ್ಲಿ ಒಂದು ರೂಟ್ ಹಾಕಿಕೊಡ್ತಾರೆ, ಈ ರೂಟಲ್ಲಿ ನೀವು ನಿಮ್ಮ ಪ್ರವಾಸವನ್ನು ಕೈಗೊಳ್ಳಬಹುದು ಅಂತ. ಯಾವುದೇ ಒಂದು ಪ್ರವಾಸವನ್ನು ಕೈಗೊಳ್ಳಬೇಕಾದ್ರೆ ಅಲ್ಲಿ ಭದ್ರತಾ ಸಿಬ್ಬಂದಿಯನ್ನು ನಿಯೋಜಿಸಬೇಕಾಗತ್ತೆ. ಅದಕ್ಕೆ ಆದಂಥ ಒಂದು ರೂಟ್ ಮ್ಯಾಪನ್ನು ಹಾಕ್ತಾರೆ. ಅದರ ಪ್ರಕಾರ ನೀವು ಶಿಸ್ತುಬದ್ಧವಾಗಿ ಕಾನೂನಿಗೆ ಒಳಪಟ್ಟವರಾಗಿ ನಿಮ್ಮ ಯಾತ್ರೆಯನ್ನು ಮಾಡಬೇಕು. ಆದರೆ ಈ ರಾಹುಲ್ ಗಾಂಧಿ ಏನು ಮಾಡ್ತಾರೆ, ದೇವಸ್ಥಾನದ ಬಾಗಿಲು ಹಾಕಿದಾಗ ಒಳಗಡೆ ಹೋಗಿ ದರ್ಶನ ಮಾಡಿಸಿ ಅಂತಾರೆ. ಪ್ರತಿಯೊಂದು ದೇವಸ್ಥಾನಕ್ಕೂ ಅದರದೇ ಆದಂಥ ಸಂಪ್ರದಾಯ ಇರುತ್ತೆ. ನೈವೇದ್ಯ, ಆರತಿ ಮಾಡಿದ ಮೇಲೆ ಬಾಗಿಲು ಹಾಕೋದು, ಒಂದು ಗಂಟೆ ಬಿಟ್ಟ ಮೇಲೆ ತೆಗೆಯೋದು, ಈ ರೀತಿಯಾದಂಥದ್ದು ಇರುತ್ತೆ. ಮೋದಿ ನಿಮಗೆ ಆರ್ಡರ್ ಮಾಡಬೇಕಾ ಅಂದ್ರೆ ಮಾತ್ರ ನೀವು ದೇವಸ್ಥಾನದ ಬಾಗಿಲು ತೆಗಿತೀರ ಅಂತ ಅಸ್ಸಾಂನಲ್ಲಿ ಗಲಾಟೆ ಮಾಡ್ತಾರೆ.
ಅದಾದ ಮೇಲೆ ಮುಂದೆ ಬಿಹಾರಕ್ಕೆ ಬರ್ತಾರೆ. ಅಲ್ಲಿ ಇವ್ರದೇ ಮಿತ್ರ ಪಕ್ಷವಾದಂಥ ನಿತೀಶ್ ಕುಮಾರ್ದಿದ್ದದ್ದು ಇದ್ದಕ್ಕಿದ್ದ ಹಾಗೆ ಆರ್ ಜೆ ಡಿಯನ್ನು ಸರಿಸಿ ಈ ಕಡೆ ಎನ್ ಡಿ ಎ ಹೋಗಿ ಬಿಹಾರದಲ್ಲಿ ಸರ್ಕಾರ ಬದಲಾಗಿಬಿಟ್ಟಿರುತ್ತೆ. ಅಲ್ಲಿಯೂ ಇವರು ಅಲ್ಲೋಲ ಕಲ್ಲೋಲ ಆಗತ್ತೆ ಇವ್ರ ಮನಸ್ಸು. ಅದಾದ ಮೇಲೆ ಇವರು ಪಶ್ಚಿಮ ಬಂಗಾಲಕ್ಕೆ ಬರುತ್ತೆ. ಪಶ್ಚಿಮ ಬಂಗಾಲದಲ್ಲಿ ಮಮತಾ ದೀದಿ ಹಿಂದಿನ ದಿವಸವೇ ಇವ್ರಿಗೊಂದು ದೊಡ್ಡ ಟಾಂಗ್ ಕೊಡ್ತಾರೆ, ನಾವು ಯಾವುದೇ ರೀತಿಯಾದಂಥ ಮೈತ್ರಿ ಇಲ್ಲ, ಇಷ್ಟು ಸ್ಥಾನಗಳಿಗೆ ನಮ್ಮ ಅಭ್ಯರ್ಥಿಯನ್ನು ನಿಲ್ಲಿಸ್ತೀವಿ, ತಾಕತ್ತಿದ್ರೆ ಕಾಂಗ್ರೆಸ್ಗೆ ನಲವತ್ತು ಸೀಟುಗಳನ್ನು ಇಡೀ ದೇಶದಲ್ಲಿ, ಪಶ್ಚಿಮ ಬಂಗಾಲದಲ್ಲೇ ನಲವತ್ತೆರಡು ಲೋಕಸಭಾ ಕ್ಷೇತ್ರಗಳಿದ್ದಾವೆ, ಅಲ್ಲಿಯೇ ಮಾತಾಡೋದಿಲ್ಲ ಮಮತಾ ಬೇಗಮ್. ಮಮತಾ ಬೇಗಮ್ ಹೇಳ್ತಾರೆ ಇಡೀ ದೇಶದಲ್ಲಿ ಕಾಂಗ್ರೆಸ್ಗೆ ತಾಕತ್ತಿದ್ರೆ ನಲವತ್ತು ಸೀಟ್ ಗೆದ್ದು ತೋರಿಸ್ಕೊಡ್ಲಿ ಅನ್ನುವಂಥ ಮಾತನ್ನ ಆಡ್ತಾರೆ. ಅಲ್ಲಿಯೂ ಇವರಿಗೆ ಅವಮಾನ ಆಗುತ್ತೆ. ಅಲ್ಲಿಂದ ಮುಂದೆ ಪ್ರಸ ಪ್ರವಾಸ ಮಾಡ್ತಾ ಮಾಡ್ತಾ ಮೂರು ನಾಲ್ಕು ಬಾರಿ ಕಾರ್ಯಕ್ರಮವನ್ನು ಮುಂದೂಡಿ ಕೊನೆಗೆ ಉತ್ತರ ಪ್ರದೇಶಕ್ಕೆ ಬರ್ತಾರೆ. ಅಲ್ಲಿ ಹನ್ನೊಂದು ದಿವಸದ ಪ್ರವಾಸ ಇರುತ್ತೆ. ಅದನ್ನು ಐದು ದಿವಸಕ್ಕೆ ಮೊಟಕುಗೊಳಿಸ್ತಾರೆ. ಕಾರಣ ಏನು ಅಂತ ಕೇಳಿದರೆ ಪಿ ಯು ಬೋರ್ಡ್ ಎಕ್ಸಾಮ್ ಇದೆ ಅನ್ನುವಂಥ ಸುಳ್ಳನ್ನು ಹೇಳ್ತಾರೆ. ಬಂದ ಮೇಲೆ ವಿಚಲಿತರಾಗಿ ಬಿಡ್ತಾರೆ. ಅಖಿಲೇಶ್ ಯಾದವ್ ಸ್ಟೇಟ್ಮೆಂಟ್ ಕೊಡ್ತಾರೆ, ನಾನು ಇವರ ಪ್ರವಾಸದಲ್ಲಿ ಜೊತೆಗೆ ಹೋಗುವುದಿಲ್ಲ, ಏಕೆಂದರೆ ನಮ್ಮದು ಇವ್ರದ್ದು ಸೀಟು ಹಂಚಿಕೆ ಆಗಿಲ್ಲ. ಯಾವಾಗ ಈ ರೀತಿ ಅಖಿಲೇಶ್ ಯಾದವ್ ಕೈ ಕೊಡ್ತಾರೋ ಆವಾಗ ಇನ್ನಷ್ಟು ಬುದ್ಧಿ ಭ್ರಮಣೆ ಆಗತ್ತೋ ಏನೋ ಇವರಿಗೆ. ತಕ್ಷಣ ಈ ರೀತಿಯಾದಂಥ ಮಾತುಗಳನ್ನು ಆಡಲಿಕ್ಕೆ ಶುರು ಮಾಡ್ತಾ ಇದ್ ಮಾಡ್ತಾರೆ. ಈಗ ಇವರ ಮೇಲೆ ಮೊಕದ್ದಮೆ ಹಾಕಲಿಕ್ಕೆ ಉತ್ತರ ಪ್ರದೇಶದ ಯುವಕರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ವಾರಣಾಸಿ ಯುವಕರಿಗೆ ಇನ್ನಿಲ್ಲದ ಹಾಗೆ ಇವರು ಈ ರೀತಿ ಚಾರಿತ್ರ್ಯ ವಧೆ ಮಾಡಿರುವುದರಿಂದ ಇದನ್ನೇ ಪ್ರಕರಣವಾಗಿ ಪರಿಗಣಿಸಲಾಗ್ತಾ ಇದೆ. ಈ ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ರಾಹುಲ್ ಗಾಂಧಿ ಕರ್ನಾಟಕದಲ್ಲಿ ಮಾತನಾಡ್ತಾ ಆಡ್ತಾ ಒಬ್ಬ ಕಲೆ ಕೊಲೆಗಡುಕನನ್ನು ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಬಿಜೆಪಿ ಅವರು ಮಾಡಿದ್ದಾರೆ ಅಂತ ಅಮಿತ್ ಶಾ ಮೇಲೆ ಆರೋಪ ಮಾಡಿದರು. ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಮಿತ್ ಶಾ ಬಗ್ಗೆ ಪರೋಕ್ಷವಾಗಿ ಮಾತಾಡ್ತಾ ಒಬ್ಬ ಕೊಲೆಗಡುಕನನ್ನ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿದೆ ಬಿಜೆಪಿ ಅಂತ ಹೇಳಿದರು. ಆವಾಗ ಇವ್ರ ಮೇಲೆ ಮಿಶ್ರಾ ಅನ್ನೋರು ಕೇಸ್ ಹಾಕಿದ್ರು ಸುಲ್ತಾನ್ಪುರ್ನಲ್ಲಿ, ವಿಜಯ್ ಮಿಶ್ರಾ ಅಂತೇಳಿ. ನಿನ್ನೆ ಅಲ್ಲಿ ಹೋಗಿ ಜಾಮೀನು ತೆಗೆದುಕೊಂಡು ಬಂದಿದ್ದಾರೆ ಸುಲ್ತಾನ್ಪುರಕ್ಕೆ ಹೋಗಿ. ಏಕೆಂದರೆ ಡಿಫೆಮೇಷನ್ ಕೇಸ್ ಅವತ್ತಿಂದ ಇವತ್ತಿನವರೆಗೂ ಹಾಜರಾಗಿರಲಿಲ್ಲ ಅವರು. ಈಗ ಇವರ ಬಾಂಡ್ ತೆಗೆದುಕೊಂಡು ಜಾಮೀನನ್ನು ತೆಗೆದುಕೊಂಡು ಬಿಡುಗಡೆ ಮಾಡಲಾಗಿದೆ. ಒಬ್ಬ ಮನುಷ್ಯ ಸಾರ್ವಜನಿಕ ಜೀವನದಲ್ಲಿರುವವನು ಯಾವ ರೀತಿ ಮಾತನಾಡಬೇಕು ಅನ್ನುವಂಥ ಕನಿಷ್ಠ ತಯಾರಿಯನ್ನು, ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಳಾರದೆ ಇವರು ಈ ರೀತಿ ಗೂಳಿ ನುಗ್ಗದ ಹಾಗೆ ನುಗ್ಗಿ ಬಾಯಿಗೆ ಬಂದ ಹಾಗೆ ಮಾತನಾಡಿದರೆ ಸಹಿಸಲಿಕ್ಕೆ ಭಾರತ ದೇಶದ ಜನ ಸಿದ್ಧರಿಲ್ಲ. ಅದರ ಫಲಶ್ರುತಿಯಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಅವರಿಗೆ ಫಲಿತಾಂಶ ದೊರಕತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.